ಜೀವನ ಹೀಗೆ ಇರುತ್ತೆ, ಜೀವನದಲ್ಲಿ ನಾವು ಹೀಗೆ ಬದುಕುತ್ತೇವೆ ಅಂತ ಯಾರೂ ಕೂಡ ನಿರ್ಧಾರವನ್ನ ಮಾಡೋದಿಕ್ಕಾಗಲ್ಲ. ಯಾಕಂದ್ರೆ ಸಾವು ಯಾವಾಗ ಬರುತ್ತೆ ಅಂತಾನೂ ಹೇಳಕ್ಕಾಗಲ್ಲ. ಸದಾಕಾಲ ನಕ್ಕು ನಗಿಸುವಂತಹ ಜೀವ ದೀರ್ಘಕಾಲ ಬದುಕುತ್ತೆ ಅಂತಾರೆ. ಆದ್ರೆ ಇವತ್ತಿನ ಘಟನೆಯನ್ನ ನೋಡಿದ್ರೆ ಇವೆಲ್ಲವೂ ಸುಳ್ಳು ಅನಿಸಿಬಿಡುತ್ತೆ. ಯಾಕಂದ್ರೆ ಯಾವಾಗಲೂ ಎಲ್ಲರನ್ನ ತನ್ನ ಕಾಮಿಡಿಯ ಮೂಲಕ ನಗಿಸುತ್ತಿದ್ದಂತಹ ಕಾಮಿಡಿ ಕಿಲಾಡಿಯ ನಟ ರಾಕೇಶ್ ಪೂಜಾರಿ ಸಾವನ್ನಪ್ಪಿದ್ದಾರೆ. 33 ವರ್ಷಕ್ಕೆ ವಿಧಿ ಅವರನ್ನ ತನ್ನತ್ತ ಕರೆಸಿಕೊಂಡಿದೆ. ಕಾಮಿಡಿ ಕಿಲಾಡಿ ರಾಕೇಶ್ ಸಾವಿನ ಸುದ್ದಿ ತಿಳಿದು ಶಾಕ್ ಆಗಿದ್ದಾರೆ. ಯಾಕಂದ್ರೆ ಈಗ ತಾನೇ ಜೀವನವನ್ನ ಕಟ್ಟಿಕೊಳ್ಳುತ್ತಿದ್ದಂತಹ ರಾಕೇಶ್ ಇನ್ನೂ ಜೀವನದಲ್ಲಿ ಸಾಕಷ್ಟು ಆಸೆಯನ್ನ ಇಟ್ಕೊಂಡು ಬಹಳಷ್ಟು ಕನಸನ್ನ ಕಂಡವರು. ಮೂಲತಃ ಉಡುಪಿಯರಾದ ರಾಕೇಶ್ ಬೆಂಗಳೂರಿಗೆ ಬಂದು ನಾಗರಬಾವಿಯಲ್ಲಿ ಮನೆಯನ್ನ ಮಾಡಿಕೊಂಡು ರಿಯಾಲಿಟಿ ಶೋಗಳಲ್ಲಿ ಕೆಲಸವನ್ನ ಮಾಡ್ತಾ ಚಿತ್ರರಂಗದಲ್ಲೂ ಕೂಡ ತನ್ನನ್ನ ತಾನು ತೊಡಗಿಸಿಕೊಳ್ತಿದ್ರು. ಇತ್ತೀಚೆಗಷ್ಟೇ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಭಾರಿ ಸದ್ದು ಮಾಡಿದಂತಹ kerebete ಸಿನಿಮಾದಲ್ಲಿ rakeshpoojary ಉತ್ತಮ ಅಭಿನಯವನ್ನ ಮಾಡಿದ್ರು. kerebete ಸಿನಿಮಾದ ನಾಯಕ ನಟ ಗೌರಿ ಶಂಕರ್ ಹೇಳುವ ಪ್ರಕಾರ rakeshpoojary ಸಿನಿಮಾ ಶೂಟಿಂಗ್ ಸೆಟ್ನಲ್ಲಿ ಸದಾಕಾಲ ಹಸನ್ಮುಖಿಯಾಗಿ ಎಲ್ಲರನ್ನ ನಕ್ಕು ನಗಿಸ್ತಾ ಇರ್ತಿದ್ರು. ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಯಾವತ್ತೂ ಕೂಡ ಯಾರ ಬಳಿಯೂ ಚರ್ಚೆಯನ್ನ ಮಾಡಿರ್ಲಿಲ್ವಂತೆ. kerebete ಸಿನಿಮಾ ಶೂಟಿಂಗ್ ಶಿವಮೊಗ್ಗ, ಸಿಗಂದೂರ್ ಸೇರಿದಂತೆ ಮಲೆನಾಡಿನ ಭಾಗಗಳಲ್ಲಿ ನಡೀತಾ ಇತ್ತು. ಬೆಂಗಳೂರಿನಿಂದ ಶೂಟಿಂಗ್ ಸ್ಪಾಟ್ಗೆ rakeshpoojary ಜರ್ನಿಯನ್ನ ಮಾಡ್ತಾ ಇದ್ರು. kerebete ಸಿನಿಮಾದಲ್ಲಿ 25 ದಿನಗಳ ಕಾಲ rakeshpoojary ಭಾಗಿಯಾಗಿದ್ರು. ಆಗಾಗ ತನ್ನ ದೇಹ ಸ್ಥಿತಿಯ ಬಗ್ಗೆ ಸ್ನೇಹಿತರ ಜೊತೆ ರಾಕೇಶ್ ಮಾತನಾಡ್ತಿದ್ರಂತೆ. ನಾನು ಸ್ವಲ್ಪ ದಪ್ಪ ಇದ್ದೀನಿ, ಸ್ವಲ್ಪ ಸಣ್ಣ ಆಗ್ಬೇಕು ಅಂತ ಹೇಳ್ತಾ ಇದ್ದಿದ್ದನ್ನ ಬಿಟ್ರೆ ಆರೋಗ್ಯದ ವಿಚಾರವಾಗಿ ಯಾವುದೇ ವಿಷಯವನ್ನು ಕೂಡ ಮಾತನಾಡ್ತಿರ್ಲಿಲ್ವಂತೆ. ಆದ್ರೆ ಇವತ್ತು ಎಲ್ಲರನ್ನ ಬಿಟ್ಟು ಆಗಲಿದ್ದಾರೆ. ಉಡುಪಿಯಿಂದ ಬಂದು ಬೆಂಗಳೂರಿನಲ್ಲಿ ಜೀವನ ಕಟ್ಟಿಕೊಳ್ಳೋದಕ್ಕೆ ಮುಂದಾಗಿದ್ದ ರಾಕೇಶ್ ಚಿತ್ರರಂಗದಲ್ಲಿ ಹೆಸರು ಮಾಡಬೇಕು ಅಂತ ನಿರ್ಧಾರವನ್ನ ಮಾಡಿ ಸಾಕಷ್ಟು ಶ್ರಮವನ್ನ ವಹಿಸ್ತಾ ಇದ್ರು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಮಂಗಳೂರು ಕನ್ನಡದ ಶೈಲಿಯಲ್ಲಿ ಮಾತನಾಡ್ತಿದ್ದ ರಾಕೇಶ್ kerebete ಸಿನಿಮಾದಲ್ಲಿ ಮಲೆನಾಡ ಕನ್ನಡವನ್ನ ಅಚ್ಚುಕಟ್ಟಾಗಿ ಮಾತನಾಡಿ ಡೈಲಾಗ್ ಡೆಲಿವರಿಯನ್ನ ಮಾಡಿ ಎಲ್ಲ ಪ್ರೇಕ್ಷಕರ ಚಪ್ಪಾಳೆಗೆ ಕಾರಣರಾಗಿದ್ರು. ಮುಂದಿನ ಜೀವನದಲ್ಲಿ ಬಹುದೊಡ್ಡ ಸಾಧನೆಯನ್ನ ಮಾಡಬೇಕು ಎಂದುಕೊಂಡಿದ್ದ ರಾಕೇಶ್ ಇವತ್ತು ಎಲ್ಲರನ್ನ ಬಿಟ್ಟು ಅಗಲಿದ್ದಾರೆ. ಕಾರ್ಕಳದ ಸ್ನೇಹಿತನ ಮನೆಯ ಮೆಹಂದಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರೊಂದಿಗೆ ಖುಷಿಯಾಗಿದ್ದ ರಾಕೇಶ್ ಮೆಹಂದಿ ಕಾರ್ಯಕ್ರಮದಲ್ಲೇ ಡಾನ್ಸ್ ಮಾಡುವ ವೇಳೆ ಕುಸಿದು ಬಿದ್ದಿದ್ದಾರೆ. ಆಗ ಅಲ್ಲಿದ್ದ ಸ್ನೇಹಿತರು ಅವರನ್ನ ಆಸ್ಪತ್ರೆಗೆ ದಾಖಲಿಸಲು ಕರೆದುಕೊಂಡು ಹೋಗುವಾಗ ಮಾರ್ಗ ಮಧ್ಯದಲ್ಲೇ rakeshpoojary ಕೊನೆಯುಸಿರೆಳೆದಿದ್ದಾರೆ. ಸದ್ಯ ಕಾರ್ಕಳದ ಸರ್ಕಾರಿ ಆಸ್ಪತ್ರೆಯಲ್ಲಿ ರಾಕೇಶ್ ಮೃತದೇಹವನ್ನ ಇರಿಸಲಾಗಿದ್ದು, ಮರಣೋತ್ತರ ಪರೀಕ್ಷೆ ಬಳಿಕ ಉಡುಪಿಗೆ ಮೃತದೇಹವನ್ನ ರವಾನೆ ಮಾಡಲಾಗುತ್ತೆ. rakeshpoojary ಅವರ ಸಾವು ಚಿತ್ರರಂಗಕ್ಕೆ, ಟೆಲಿವಿಷನ್ಗೆ ನಷ್ಟ ತಂದಿದ್ದು, ಕನ್ನಡ ಚಿತ್ರರಂಗ ಮುಂಬರುವ ಹಾಸ್ಯ ನಟನನ್ನ ಕಳೆದುಕೊಂಡಿದೆ. ಇಂತಹ ಘಟನೆಯನ್ನ ನೋಡಿದ್ರೆ ಜೀವನ ಇಷ್ಟೇನ ಅನಿಸಿಬಿಡುತ್ತೆ. ಹಾಗಾಗಿ ಜೀವನದಲ್ಲಿ ನಮ್ಮ ಸುತ್ತಮುತ್ತ ಇರುವಂಥವ್ರು ಯಾವ ಕ್ಷಣದಲ್ಲಿ ನಮ್ಮನ್ನ ಬಿಟ್ಟು ಹೋಗ್ತಾರೆ ಹೇಳೋಕ್ಕಾಗಲ್ಲ. ಇರುವಷ್ಟು ದಿನ ಎಲ್ಲರನ್ನ ಸಂತೋಷದಿಂದ ಇರಿಸಿಕೊಳ್ಳೋದೊಂದೇ ನಮ್ಮ ಆದ್ಯತೆಯಾಗಬೇಕಿದೆ.